ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ ನಮಸ್ಕಾರ ರೀ.
ನಮಸ್ಕಾರ ಅಜ್ಜರ, ಆರಾಮಿದ್ದೀರಿ?
ಹ್ಞೂ, ಆರಾಮದೀವಿ ರೀ, ಆರಾಮದೀವಿ.
ಆರಾಮಿದ್ದೀರಾ ಅಜ್ಜರ?
ಹ್ಞೂ ರೀ,
ನಿಮ್ಮ ತೋಟದೊಳಗೆ ಈ ಸಕ್ಕರೆ ಕಾಯಿಲೆ ನಿವಾರಣೆ ಮಾಡುವಂತಹ ಆ, ಬಳ್ಳಿ ಹಚ್ಚಿರಂತ, ಅದಕ್ಕೆ ಆ ಬಳ್ಳಿನ ತೋರಿಸ್ತೀರಪ್ಪ ನಮ್ಮ ವೀಕ್ಷಕರಿಗೆ?
ಹ್ಞೂ ರೀ. ಹಾಂ, ಬಳ್ಳಿ ಹಚ್ಚೀವಿ ರೀ, ಹಚ್ಚೀವಿ ರೀ. ಹಾಂ, ತೋರಿಸ್ತೀವಿ.
ಏನಂತಾರ ಅದು, ಎದಕ್ಕೆ ಬರುತ್ತೆ, ಒಂಚೂರು ತಿಳುವಳಿಕೆ ಬರುತ್ತಾ, ಗೊತ್ತಾಗತ್ತಾ?
ಹ್ಞೂ, ಆಯ್ತು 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 ಆಯ್ತು.
ಹೇಳ್ಕೊಡ್ರಿ ತಾತ, ಎಲ್ಲೈತೆ ಅದು?
ಹಾಂ, ಇದು ಇಲ್ಲೇ ಐತ್ರಿ ಬಳ್ಳಿ.
ಹಾಂ, ನಮ್ಮ ವೀಕ್ಷಕರಿಗೂ ಅದ್ರ ಬಗ್ಗೆ ತಿಳುವಳಿಕೆ ಬರುತ್ತಾ, ಗೊತ್ತಾಗತ್ತಾ?
ಹ್ಞೂ ರೀ. ಆಯ್ತು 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 ಆಯ್ತು.
ಹೇಳ್ಕೊಡ್ರಿ ತಾತ, ಎಲ್ಲೈತೆ ಅದು?
ಹಾಂ, ಇದು ಇಲ್ಲೇ ಐತ್ರಿ ಬಳ್ಳಿ.
ಹಾಂ,
ಇದು ಆಳು ಮಕ್ಕಳೇ ತಿನ್ಬೇಕು ರೀ. ಮುಂಜಾನೆ ಎದ್ದು ಬಿಟ್ಟರೆ ಎರಡು ಎಲೆ ಆಳು ಮಕ್ಕಳೇ ತಿನ್ಬೇಕು ಇದನ್ನ.
ಆಳ ಮಕ್ಕಳಲ್ಲೇ ತಿನ್ಬೇಕದು. ಹಾಂ, ಇದಕ್ಕೆ ಏನಂತಾರೆ ಇದು?
ಇದು ಸುಗರ್ ಬಳ್ಳಿ ಅಂತಾರೆ.
ಶುಗರ್ ಬಳ್ಳಿ.
ಹ್ಞೂ, ಇದು ಆಳು ಮಕ್ಕಳೇ ತಿನ್ಬೇಕು.
ಹಾಂ ಹ್ಞೂ
ಇದು ಸಕ್ಕರೆ ಕಾಯಿಲೆ ಕಂಟ್ರೋಲ್ ಆಗತ್ತೆ ರೀ, ಶುಗರ್ ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ ಇಷ್ಟು ಬೆಳೆಸಿರಿ ಇವನ್ನ?
ಹಾಂ, ಇಷ್ಟು ಬೇಸಿ ಇದು ನನ್ರಿ ಇದ್ರ ತಂದೀವಿ ರೀ ಇದನ್ನ ಕುಂದಾಪುರದ.
ಎಲ್ಲಿ ತಂದಿರಪ್ಪ ಅದನ್ನ? ಹ್ಞೂ, ಕುಂದಾಪುರದಾಗ.
ಹ್ಞೂ, ಕುಂದಾಪುರ ತಂದೀವಿ.
ಹಾಂ ಹಾಂ ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿನ್ಬೋದು ಆಳು ಹೊಟ್ಟೆಲೆ.
ಹಾಂ, ತಿನ್ಬೋದು ರೀ. ಆಳು ಹೊಟ್ಟಿಲೆ ತಿನ್ಬೇಕು.
ಬೆಳಗ್ಗೆ ಎರಡು ಒಂದು ಎರಡು ಎಲೆ.
ಎರಡೇ ಎಲೆ ತಿಂದ್ರೆ ಸಾಕು ರೀ.
ಹಾಂ,
ಎರಡೇ ಎಲೆ ದಿನ ದಿನಪ್ರತಿ ತಿನ್ಕೊಂತ ಹೋಗ್ಬಿಟ್ರೆ ಒಂದು ವಾರದಾಗ ಅವ್ರಿಗೆ ಗೊತ್ತಾಗುತ್ತೆ ಕಾಯಿಲೆ ಹೋಗುತ್ತೆ ಐತೆ ಇಲ್ಲ ಅನ್ನೋದು.
ಅಷ್ಟು ಪವರ್ಫುಲ್ ಗಿಡ ಇದು.
ಪವರ್ಫುಲ್ ರೀ, ಪವರ್ಫುಲ್.
ಸಕ್ಕರೆ ಕಾಯಿಲೆ ಇರೋರು ಈ ಬ ಒಂದು ಎಲೆನ ತಿನ್ಬೋದು, ಸಕ್ಕರೆ ಬಳ್ಳಿ ಅಂತ ಹೇಳ್ತಾರೆ.
ತಿನ್ಬೋದು.
ಇದನ್ನು ಸೇವನೆ ಮಾಡಿ.
ಸುಗರ್ ಬಳ್ಳಿ.
ಹ್ಞೂ, ಶುಗರ್ ಬಳ್ಳಿ.
ಹ್ಞೂ, ಶುಗರ್ ಇದ್ದರಿಗೆ ಅವ್ರಿಗೇನು ಚಕ್ರ ಬರಂಗಿಲ್ಲ, ಏನು ಬರಂಗಿಲ್ಲ.
ಹ್ಞೂ ಹ್ಞೂ
ಕೂಳ್ರ ಚಕ್ರ ಬರ್ತಾರೆ ಅವ್ರಿಗೆ.
ಹಾಂ, ಸಕ್ಕರೆ ಕಾಯಿಲೆ ಇರೋರಿಗೆ ಸಕ್ಕರೆ ಚ ಹಾಂ,
ಸಕ್ಕರೆ ಕಾಯಿಲೆ ಇದ್ದರಿಗೆ ಚಕ್ರ ಬರುತ್ತೆ ಕೂಳ್ರಿದ್ರೆ. ಇದನ್ನ ತಿನ್ಕಂತ ಹೋದ್ರೆ ಏನಕ್ಕೆ ಅವ್ರ ಚಕ್ರ ಬರಂಗಿಲ್ಲ, ಏನು ಬರಂಗಿಲ್ಲ ರೀ.
ಹೌದಲ್ಲ ರೀ?
ಕಂಟ್ರೋಲ್ ಆಗ್ಬಿಡುತ್ತೆ.
ಹಾಂ
ಇದು ಅಲ್ರಿ, ಅವತ್ತಿನ ಕಾಲದಾಗಿಂದನ ಬೋಕಾಲ್ದಾಗಿಂದನ ಬಂದತ್ತೆ ಇದು.
ಹಾಂ
ಈಗ ನಾವೆಲ್ಲ ಮಾಡಕ್ಕೆ ಹತ್ತೀವಿ. ತಿಂದ್ಬಿಟ್ರೆ ಆತ್ರಿ, ಏನಿಲ್ಲ, ಕಸ ಕಸ ಇದು ಎಸಲ ಏನಿಲ್ಲ
ಹಾಂ
ಆಗೋದು.
ಹೌದಲ್ಲ?
ಹ್ಞೂ, ಬಾ.
ಹ್ಞೂ, ಕರೆ ಕರೆ. ಹ್ಞೂ ಅಜ್ಜರ, ಇದನ್ನ ಹಂಗ ತಿಂದ್ರಲ್ಲಿ ಏನು ಸಮಸ್ಯೆ ಇಲ್ಲ?
ಹಾಂ, ಏನು ಸಮಸ್ಯೆ ಇಲ್ಲ ರೀ.
ಹಂಗಾರೆ ನಮಗೊಂದು ಅವ್ರು ಕೊಡ್ರಿ, ಮತ್ತು ನಾವು ತಿನ್ನೋಣ.
ತಗೊಳ್ರಿ, ನೀವು ನೀವು ಒಂದು ತಿನ್ನಿರಿ, ನೀವು ಒಂದು ತಿನ್ನಿರಿ.
ನೀವು ವೀಕ್ಷಕರೇ, ಅಜ್ಜಾರ್ ಹೇಳಕತ್ತಾರ ಇದು ಸಕ್ಕರೆ ಕಾಯಿಲೆ ನೀವು ನಿವಾರಣೆ ಮಾಡುವಂಥದ್ದಂತ.
ಈಗ ಏನಿಲ್ಲ.
ಹಿಂಗೆ ತಿನ್ಬೋದು ಇದನ್ನ ಹಂಗೆ?
ಹಾಂ, ತಿಂದ್ಬಿಡ್ರಿ ತಿಂದ್ಬಿಡ್ರಿ ಕಾ ಹಾಂ ತಿಂದ್ಬಿಡ್ರಿ, ಏನೇ ಇಲ್ಲ, ಸಮಸ್ಯೆ ಏನಿಲ್ಲ.
ಹಾಂ,
ಸಕ್ಕರೆ ಕಾಯಿಲೆ ಕಂಟ್ರೋಲ್ ಆಗುತ್ತೆ ನೋಡ್ರಿ.
ಹುಳಿ ಹುಳಿ ಒಗರು ಒಗರಿದೆ.
ಹಾಂ, ಹುಳಿ ಹುಳಿ ಹೋಗೋದ್ರಿ, ಏನಿಲ್ಲ ಅದು.
ಹ್ಞೂ ಹ್ಞೂ
ಆಳು ಮಕ್ಕಳೇ ತಿನ್ಬೇಕು ಇದು.
ಬಟ್ ಎಷ್ಟು ಆಳು ಮಕ್ಕಳೇ ಜಾಸ್ತಿ ತಿನ್ಬೇಕು.
ಆಳು ಮಕ್ಕಳು ತಿನ್ಬೇಕು. ಇದೇನು ತಪ್ಪಲ, ಏನು ಬುಳು ಇಸ ಕರಿಬೇವ ಇದು ಏನಲ್ಲ. ಇದು ನಿಮ್ಗೆ ಎಷ್ಟು ಬಾಯಿ ಸಾಪು ಕೊಡುತ್ತೆ, ಎಷ್ಟು ಒಳ್ಳೆ ಒಳ್ಳೆ ಟೇಸ್ಟ್ ಅದಕ್ಕೆ.
ಸ್ವಾಭಾವಿಕ. ಹೌದು ಹೌದು ರೀ ಅಜ್ಜರ, ಒಳ್ಳೆ ಮಾಹಿತಿಯನ್ನು ಕೊಟ್ರಿ ಅಜ್ಜರ.
ಆಯ್ತು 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 ಆಯ್ತು.
ಹಾಂ, ಇದುವರೆಗೆ ನಮ್ಗೆ ಗಿಡಮೂಲಿಕೆಗಳ ಬಗ್ಗೆ ಮಾಹಿತಿ ಕೊಟ್ರಿ, ಭಾಳ ಧನ್ಯವಾದಗಳು ನಿಮಗೆ.
ಹ್ಞೂ ಹ್ಞೂ ರೀ, ಹ್ಞೂ. ಹಾಂ, ಧನ್ಯವಾದ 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 ಧನ್ಯವಾದ.
ಹಾಂ, ನಮಸ್ಕಾರ. ಹ್ಞೂ.